ಬಿಟ್ಟಿ ಅಕ್ಕಿ ಕೊಟ್ಟಿರೋದು ಜನಗಳಿಗೆ ಏನೋ ಉಪಯೋಗ ಆಗ್ಲಿ ಅಂತ. ಮನೆಗೆ 8ರಿಂದ 10 ಜನ ಇದ್ರೆ 100 ಕೆಜಿಯಿಂದ 200 ಕೆಜಿ, 150 ಕೆಜಿವರೆಗೂ ಬರುತ್ತೆ ಅವ್ರಿಗೆ. ಅಷ್ಟು ಅಕ್ಕಿನ ತಗೊಂಡೋಗಿ ಹಸುಗಳಿಗೆ ತಿನ್ನಿಸ್ತಾ ಇದ್ದಾರೆ. ಹೆಂಗಸರು ಯಾವ ಜಾಗದಲ್ಲಿ ಬೇಕಾದ್ರೂ ಹತ್ಬೋದು, ಯಾವ ಜಾಗದಲ್ಲಿ ಬೇಕಾದ್ರೂ ಇಳಿಬೋದು. ಸರಿ, ಎಲ್ಲೋ ಒಂದ್ ಕಡೆ ಅಲ್ಕೊಂಡು ಇಡೀ ಬೀದಿ ಬೀದಿ ಸರಿ ಸಾಯಂಕಾಲ ಮನೆಗೆ ಬರೋದು. ಓಟ್ಗೋಸ್ಕರ ನಾವು ಇದು ಮಾಡ್ತಾ ಇದೀವಿ ಅಂತ ಇವರು ತಿಳ್ಕೊಂಡಿದ್ದಾರೆ. ಆದ್ರೆ ಜನಗಳು ಓಟು ಅಷ್ಟು ಸುಲಭವಾಗಿ ಕೈಗೆ ಸಿಕ್ಕಲ್ಲ.
ಸರ್, ಈಗ ರಾಜ್ಯ ಸರ್ಕಾರ ತಂದಿರುವಂತಹ ಈ ಪಂಚ ಯೋಜನೆ ಏನಿದೆಯಲ್ಲ ಸರ್, ಈ ಗ್ಯಾರಂಟಿ ಯೋಜನೆ, ಇದರಿಂದ ಈ GST ಹೊರೆ ಜೊತೆನಲ್ಲಿ ಇದೆಲ್ಲ ಜನಸಾಮಾನ್ಯರ ಮೇಲೆ ಒಂದ್ ರೀತಿ ಬರೆ ಆಗ್ದಂಗೆ ಆಗುತ್ತೆ ಹೇಗೆ?
ಖಂಡಿತ ಏನಾಗ್ತಿದೆ ಅಂದ್ರೆ, ಈ 5 ಪಾಯಿಂಟ್ ಇವರು ಕೊಟ್ಟಿದ್ದಾರೆ, ಅದು ಜನಗಳನ್ನ ಸೋಮಾರಿತನದ ಹಾದಿಗೆ ಎಳ್ಕೊಂಡು ಹೋಗ್ತಾ ಇದೆ. ಹೆಂಗಸರು ಯಾವ ಜಾಗದಲ್ಲಿ ಬೇಕಾದ್ರೂ ಹತ್ಬೋದು, ಯಾವ ಜಾಗದಲ್ಲಿ ಬೇಕಾದ್ರೂ ಇಳಿಬೋದು. ಅದನ್ನ ಯಾವ ರೀತಿ ಬಳಸ್ಕೊಂತ ಇದ್ದಾರೆ ಅಂದ್ರೆ, ಸಿಕ್ಕಾಪಟ್ಟೆ ಅದನ್ನ ಅದ್ವಾತದ ಕಂಪ್ಲೀಟು ಬೆಳಗ್ಗೆ ಮನೆಯಲ್ಲಿ ಏನು ಕೆಲಸ ಮಾಡೋದು ಏನಿಲ್ಲ ಅನ್ನೋ ಥರ ಮನೇನ ಬಿಡೋದು. ಸರಿ, ಎಲ್ಲೋ ಒಂದ್ ಕಡೆ ಅಲ್ಕೊಂಡು ಇಡೀ ಬೀದಿ ಬೀದಿ ಸರಿ ಸಾಯಂಕಾಲ ಮನೆಗೆ ಬರೋದು, ಈ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಬಿಟ್ಟಿ ಅಕ್ಕಿ ಕೊಟ್ಟಿರೋದು ಜನಗಳಿಗೆ ಏನೋ ಉಪಯೋಗ ಆಗ್ಲಿ ಅಂತ, ಆದ್ರೆ
ಹೌದು, ಸಿದ್ದರಾಮಯ್ಯನವರು ಬಡವರು ಹೊಟ್ಟೆ ತುಂಬಿಸೋದಕ್ಕೆ ಕೊಟ್ಟಿದೀವಿ ಅಂತ ಹೇಳ್ತಾರೆ
ಕೊಟ್ಟಿದ್ದಾರೆ. ಆದ್ರೆ ಜನಗಳು ಏನ್ ಮಾಡ್ತಿದ್ದಾರೆ, ಅದನ್ನ ತಗೊಂಡೋಗಿ ಹಸುಗಳಿಗೆ ಇಡ್ತಾ ಇದ್ದಾರೆ. ಹಸುಗಳಿಗೆ ಇಡೋಷ್ಟ್ರ ಮಟ್ಟಿಗೆ ಬೆಳೆದಿದ್ದಾರೆ. ನಮ್ಮ ಇಡೀ ಇಲ್ಲಿಂದ ಕ್ಯಾರಿ ಮಾಡಿ, ಬೆಂಗಳೂರಿಂದ ಕ್ಯಾರಿ ಮಾಡಿ 60ರಿಂದ 70 ಕಿಲೋಮೀಟರ್ ದೂರಕ್ಕೆ ಮನೆಗೆ 8ರಿಂದ 10 ಜನ ಇದ್ರೆ 10 ಜನಕ್ಕೆ ಎಷ್ಟಾಯ್ತು? ಒಬ್ಬ ವ್ಯಕ್ತಿಗೆ 10ರಿಂದ 15 ಕಿಲೋಮೀಟ್ರು, ಅದು 10ರಿಂದ 15 ಕೆಜಿ ಅಕ್ಕಿ ಕೊಟ್ರೆ 100 ಕೆಜಿಯಿಂದ 200 ಕೆಜಿ, 150 ಕೆಜಿವರೆಗೂ ಬರುತ್ತೆ ಅವ್ರಿಗೆ ಅಕ್ಕಿ ಕರೆಕ್ಟಾಗಿ. ಅಷ್ಟು ಅಕ್ಕಿನ ತಗೊಂಡೋಗಿ ಹಸುಗಳಿಗೆ ತಿನ್ನಿಸ್ತಾ ಇದ್ದಾರೆ. ಆ ಲೆವೆಲ್ಗೆ ಬೆಳೀತಾ ಇದೆ ನಮ್ಮ ಅದು ದೇಶ. ಅಂದರೆ ನಾವಾಗ ನಾವು ಕ್ರಿಯೇಟ್ ಮಾಡ್ತಾ ಇರೋದು ಯಾವ ಲೆವೆಲ್ಗೆ ಹೋಗ್ತಾ ಇದೆ ಅಂತ ಅನ್ನೋದಕ್ಕೆ ಇದೊಂದು ನಿದರ್ಶನ.
ಹೆಲ್ತ್ ಕೇರ್ಗೆಲ್ಲ ದುಡ್ಡು ಕೊಡಬೇಕು. ಅದು ಬಿಟ್ಬಿಟ್ಟು ಎಜುಕೇಶನ್ಗೆ, ಹೆಲ್ತ್ ಕೇರ್ ದುಡ್ಡು ಕೊಡಬೇಕು.
ಎಜುಕೇಶನ್ಗೆ ಕರೆಕ್ಟಾಗಿ ದುಡ್ಡುಗಳು ಕೊಡಬೇಕು, ಮತ್ತು ಹೆಲ್ತ್ಗೆ ಇದಕ್ಕೆ ಕೊಡಬೇಕು.
ಹೆಲ್ತ್ ಕೇರ್ಗೆ.
ಅದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಳ್ತಾ ಇಲ್ಲ.
ಅಪಾರ್ಟ್ಮೆಂಟ್.
ಭಾಳ ಈ ಹೆಲ್ತ್ ವಿಚಾರದಲ್ಲಂತೂ ಭಾಳ ಕೇರ್ಲೆಸ್ ಆಗಿದ್ದಾರೆ. ಇನ್ನು ಏನು ಮಾಡ
ಸರ್. ಈಗ ಗ್ಯಾರಂಟಿ ಯೋಜನೆ ಏನು, ಈ 5 ಗ್ಯಾರಂಟಿ ಯೋಜನೆ ಇದೆಯಲ್ಲ, ಇದರಿಂದ ಜನಗಳಿಗೆ ಹೊರೆನಾ ಅಥವಾ ಏನ್ ಸರ್? ಇದರಿಂದ ಲಾಸ ಲಾಭನ?
ಖಂಡಿತ ಲಾಭ ಅವರು ಓಟ್ಗೋಸ್ಕರ ಅಥವಾ ಕೇಂದ್ರ ಸರ್ಕಾರ ಸರಿಯಾಗಿ ಕೊಡಬೇಕಾದಂಥ ಟ್ಯಾಕ್ಸ್ನ ಅವರು ಕರೆಕ್ಟಾಗಿ ಕೊಟ್ಟಿದ್ರೆ ಇವ್ರು ಕರೆಕ್ಟಾಗಿ ವಿನಿಯೋಗ ಮಾಡ್ತಾ ಇದ್ರೋ ಏನೋ. ಅವರು ಕೊಡದೇ ಇರೋ ಒಂದು ಕಾರಣಕ್ಕೋಸ್ಕರ ಇವರು ಆ ಒಂದು ಇದನ್ನು ಬೇರೆ ರೀತಿಯಲ್ಲಿ ತಗೊಳ್ಳೋದಕ್ಕೆ ಇವರು ಪ್ರಯತ್ನ ಪಡ್ತಾರೆ. ಹಂಗೆ ಪ್ರಯತ್ನ ಪಟ್ಟು ಅದನ್ನು ಬೇರೆ ರೀತಿಯಲ್ಲಿ ಲೆಕ್ಕ ತೋರಿಸ್ತಾರೆ, ಇಷ್ಟು ಖರ್ಚಾಯಿತು ಅಂತ. ಹಾಗೆ ಮಾಡೋದ್ರಿಂದ ಈ ಕಡೆ ಅವ್ರಿಗೂ ಇಲ್ಲ ಇವ್ರಿಗೂ ಇಲ್ಲ. ಆದರೆ ಮಧ್ಯೆ ಜನಗಳನ್ನ ನಾವು ಓಟ್ಗೋಸ್ಕರ ನಾವು ಇದು ಮಾಡ್ತಾ ಇದ್ದೀವಿ ಅಂತ ಇವರು ತಿಳ್ಕೊಂಡಿದ್ದಾರೆ. ಆದರೆ ಜನಗಳು ಓಟು ಅಷ್ಟು ಸುಲಭವಾಗಿ ಕೈಗೆ ಸಿಕ್ಕಲ್ಲ. ಸಿಗಬೇಕು ಅಂತಂದರೆ ಭಾಳ ಕಷ್ಟ. ಅದು ಯಾವ ರೀತಿ ಇದಾಗತ್ತೆ ಅಂದರೆ ಮತ್ತೆ ಒಂದ್ಸಲ ರಿಸಲ್ಟ್ ಬಂದಾಗಲೇ ಗೊತ್ತಾಗೋದು. ಅಲ್ಲಿವರೆಗೂ ಜನಗಳ ಮನಸ್ಸಿನಲ್ಲಿ ಏನಿದೆ ಅಂತ ಅನ್ನೋದು ಖಂಡಿತ ಯಾರಿಗೂ ಗೊತ್ತಾಗಲ್ಲ.
ಈ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಸರ್ ಈ ಮೂಲಕ? ಈ ಪಂಚ ಏನು ಯೋಜನೆಗಳಿದೆಯಲ್ಲ, ಈ ಬಿಟ್ಟಿ
ಈ ಪಂಚ ಯೋಜನೆಗಳು ನಿಜವಾಗ್ಲೂ ಈ ಎಲ್ಲಾರನ್ನೂ ಒಂಥರ ಈ ಇದಕ್ಕೆ ಸೋಮಾರಿತನಕ್ಕೆ ಇದು ಮಾಡ್ತಾ ಇದ್ದಾರೆ, ದಾರಿ ಮಾಡಿಕೊಡ್ತಾ ಇದ್ದಾರೆ ಅಷ್ಟೇ. ಇನ್ನೇನು ಅವ್ರನ್ನ ನ್ಯಾಯವಾದ ದಾರಿನಲ್ಲಿ ಇದು ಮಾಡ್ತಾ ಇಲ್ಲ.